ಪ್ರಿಯ ವೀಕ್ಷಕರೇ, ದಿನಕ್ಕೊಂದು ಆತ್ಮೀಕ ಕತೆಗೆ ಸ್ವಾಗತ. ಈ ದಿನ ಕೂಡ ಒಂದು ಆತ್ಮೀಕ ಕಥೆಯನ್ನ ನೋಡೋಣ. ದುಃಖಗಳಲ್ಲಿ ಮರೆಯಾಗಿರುವ ದೇವರ ಆಶೀರ್ವಾದ. ಒಂದು ಸಾರಿ ಒಬ್ಬ ಭಕ್ತನು ಪ್ರಯಾಣ ಮಾಡುತ್ತಿದ್ದಂಥ ಹಡಗು ಬಿರುಗಾಳಿಗೆ ಸಿಕ್ಕಿ ಒಡೆದು ಹೋಯಿತು. ಪ್ರಯಾಣಿಕರೆಲ್ಲರೂ, ಅನೇಕ ಜನರು ಗತಿಸಿ ಹೋದರು. ಆದರೆ ಆ ಭಕ್ತನು ಮಾತ್ರ ತಪ್ಪಿಸಿಕೊಂಡು ದೂರದಲ್ಲಿದ್ದಂಥ ಒಂದು ದ್ವೀಪವನ್ನು ಸೇರಿದನು. ಆ ದ್ವೀಪದಲ್ಲಿ ಜನರೇ ಇರಲಿಲ್ಲ. ಮುಳ್ಳಿನ ಪೊದೆಗಳಿಂದ ಕೂಡಿದ ಆ ಸ್ಥಳ ಬಹಳ ಭಯಂಕರವಾಗಿತ್ತು. ಹಡಗಿನಿಂದ ತೇಲಿಕೊಂಡು ಬಂದಂಥ ಹಲಗೆಗಳಿಂದ ಒಂದು ಚಿಕ್ಕ ಗುಡಿಸಲನ್ನ ಮಾಡಿಕೊಂಡು ರಾತ್ರಿ ಹಗಲು ಕಣ್ಣೀರು ಸುರಿಸುತ್ತಾ, ದೇವರೇ ನನ್ನ ಸ್ವಂತ ಊರಿಗೆ ಸೇರಿಸೆಂಬುದಾಗಿ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭಿಸಿದ. ವಾರಗಳಾದವು, ತಿಂಗಳಾದವು, ಅನೇಕ ದಿನಗಳಾದವು. ಒಂದು ದಿನ ಅವನು ಮೀನು ಹಿಡಿಯಲು ಹೋಗಿದ್ದಾಗ ತಿರುಗಿ ಬರುವಾಗ ನೋಡುತ್ತಾನೆ, ಗುಡಿಸಲಿಗೆ ಬೆಂಕಿ ಹತ್ತಿ ಉರಿಯುತ್ತಾ ಇದೆ. ಓಡಿ ಬಂದು ಬೆಂಕಿಯನ್ನು ಆರಿಸಲು ಮಾಡಿದ ಎಲ್ಲ ಪ್ರಯತ್ನ ವಿಫಲವಾಯಿತು. ತನಗಿದ್ದ ಒಂದೇ ಒಂದು ಆಶ್ರಯ ಅದು ಕೂಡ ನಾಶವಾಗಿ ಹೋಯಿತಲ್ಲ ದೇವರೇ ಎಂಬುದಾಗಿ ಗೋಳಾಡಿ ದುಃಖಪಟ್ಟು, ದೇವರೇ ಯಾಕೆ ನನ್ನ ಜೀವಿತ ಹೀಗೆ ಆಗುತ್ತಾ ಇದೆ ಎಂಬುದಾಗಿ ನಿರಾಶೆಯಿಂದ ಮೂರ್ಛೆ ತಪ್ಪಿ ಹೋಗಿಬಿಟ್ಟ. ಮೂರ್ಛೆ ತಪ್ಪಿ ಕೆಲವು ಸಮಯದ ನಂತರ ಕಣ್ಣು ತೆರೆದು ನೋಡುತ್ತಾನೆ, ಅವನು ಹಡಗಿನಲ್ಲಿದ್ದಾನೆ, ಸುತ್ತಲೂ ಅನೇಕ ಜನರಿದ್ದಾರೆ. ಕಾರಣ ಏನಂದ್ರೆ, ಈ ಗುಡಿಸಲಿನ ಬೆಂಕಿಯನ್ನ ನೋಡಿದಂಥ ಬೇರೊಂದು ಹಡಗು, ಈ ದ್ವೀಪದಲ್ಲಿ ಮನುಷ್ಯರು ವಾಸ ಮಾಡುವುದಿಲ್ಲ, ಇಲ್ಲಿ ಯಾರೋ ಇರಬೇಕೆಂಬುದಾಗಿ ಬಂದದ್ದರ ನಿಮಿತ್ತವಾಗಿ ಆ ಭಕ್ತನು ಕಾಪಾಡಲ್ಪಟ್ಟನು. ನೋಡಿ, ಕರ್ತನು ಆ ಗುಡಿಸಲನ್ನ ಬೆಂಕಿ ಅನುಮತಿಸಿದ್ದರಿಂದ ಅದರ ನಿಮಿತ್ತವಾಗಿ ಒಂದು ಮರೆಯಾದ ಆಶೀರ್ವಾದವನ್ನು ಆ ಭಕ್ತನು ಕಂಡುಕೊಂಡನು. ಹೌದು ಪ್ರಿಯರೇ, ನಮ್ಮ ದೇವರು ನಮ್ಮ ಗೋಳಾಟವನ್ನು ತಪ್ಪಿಸಿ ಸಂತೋಷದಿಂದ ತುಂಬಿಸುವಂಥವನಾಗಿದ್ದಾನೆ. ಅದಕ್ಕೆ ಸತ್ಯವೇದದ ಒಂದು ವಾಕ್ಯ ಹೀಗೆ ಹೇಳುತ್ತದೆ, ಸಂಜೆಗೆ ದುಃಖವೆಂಬುದು ಬಂದು ನಮ್ಮ ಬಳಿಯಲ್ಲಿ ಇಳಿದುಕೊಂಡರೂ ಮುಂಜಾನೆ ಹರ್ಷಧ್ವನಿ ಕೇಳಿಸುವುದೆಂಬುದಾಗಿ ಕೀರ್ತನೆ ಮೂವತ್ತನೇ ಅಧ್ಯಾಯ ಐದನೇ ವಚನದಲ್ಲಿ ಹೇಳಲ್ಪಟ್ಟಿದೆ. ದೇವ ಮಗುವೇ, ನಿಮಗೆ ಸಂಭವಿಸುವ ಎಲ್ಲ ದುಃಖಗಳಲ್ಲಿ ಮರೆಯಾಗಿರುವಂಥ ಒಂದು ಆಶೀರ್ವಾದ ಒಂದುಂಟು. ನಿಮ್ಮ ಕಷ್ಟಗಳನ್ನು ನಿಜವಾಗಿಯೂ ಕರ್ತನು ಮಾರ್ಪಡಿಸುವನು. ನಿಮ್ಮ ದುಃಖಗಳಲ್ಲಿ ಮರೆಯಾಗಿರುವ ಆಶೀರ್ವಾದಗಳನ್ನು ನಾವು ನಂಬಬೇಕಾಗಿದೆ. ಹಾಗಾದರೆ ನಿಮ್ಮ ದುಃಖಗಳಲ್ಲಿ ಕೂಡ, ನಿಮ್ಮ ವೇದನೆಗಳಲ್ಲಿ ಕೂಡ ಒಂದು ಮರೆಯಾದ ಆಶೀರ್ವಾದ ಸಿಗಲಿ ಎಂಬುದಾಗಿ ಹಾರೈಸುತ್ತಾ ಇನ್ನೊಂದು ಆತ್ಮೀಕ ಸಂದೇಶದೊಂದಿಗೆ ನಿಮ್ಮನ್ನು ನಾನು ಭೇಟಿಯಾಗುತ್ತೇನೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. May God bless you all. ನಿಮ್ಮ ಸಹೋದರ paul joy.